ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಹೇಗಿದ್ರ ಮಕ್ಕಳ? ಆಫ್ಟರ್ ಲಾಂಗ್ ಟೈಮ್ ಮೀಟ್ ಆಗ್ತಾ ಇದೀವಿ. ನಿಮ್ಮೆಲ್ಲಾರ್ಗೂ ಪರೀಕ್ಷೆ ಬಹಳ ಚೆನ್ನಾಗಾಯ್ತು, ರಜೆಯಲ್ಲಿ ತುಂಬಾ ಸಂತೋಷದಿಂದ ಇದ್ರಿ ಅಂತ ಭಾವಿಸ್ತೀನಿ. ಸೊ ಇದನ್ನ ಹೇಳ್ತಾ ಹೋದ್ ಕ್ಲಾಸ್ನ ಎಲ್ಲಿಗೆ ನಿಲ್ಸಿದ್ವಿ ಅಂತ ಯಾರಿಗಾದ್ರೂ ನೆನ್ಪಿದ್ಯಾ? ನೆನ್ಪಿದ್ಯಾ? ಸರಿ, ಮ್ಯಾಮ್ಗ್ ಸದ್ಯಕ್ಕೆ ನೆನ್ಪಿದೆ. ಹೋದ್ ಕ್ಲಾಸ್ ನಾವು ಮೈಕ್ರೋ ಆರ್ಗ್ಯಾನಿಸಮ್, ಸೂಕ್ಷ್ಮ ಜೀವಿಗಳು ಈ ಒಂದು ಪಾಠವನ್ನ ಮುಗಿಸಿದ್ವಿ. ಇವತ್ತಿನ ಕ್ಲಾಸು ಹೊಸದಾಗಿ ಆರಂಭ ಆಗ್ತಿರೋದ್ರಿಂದ ಹೊಸ ಕ್ಲಾಸ್ನ ಕಮೆನ್ಸ್ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಬಗ್ಗೆ ತಿಳ್ಕೊಳಂತ ಹೋಗ್ತಾ ಇದೀವಿ. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ನಾನೀಗ ಇವತ್ತು ಕಲ್ಲಿದ್ದಲಿನ ಬಗ್ಗೆ ನಿಮ್ಗೆ ಪಾಠ ಮಾಡ್ತೀನಿ. ಕಲ್ಲಿದ್ದಲು ಅಂತ ಹೇಳಿದ್ರೆ ಏನು ಅದನ್ನ ನಾವು ಅರ್ಥ ಮಾಡ್ಕೊಳೋದ್ಕಿಂತ ಮುಂಚೆ ಮೊದಲನೇದಾಗಿ ನಾವು ಈ ಒಂದು ಬರಿದಾಗುವ ಸಂಪನ್ಮೂಲಗಳು ಮತ್ತೆ ಬರಿದಾಗದೇ ಇರುವಂತಹ ಸಂಪನ್ಮೂಲಗಳ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ನನ್ನ ಸ್ಕ್ರೀನ್ ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಈ ಚಾಪ್ಟರ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ನಾವು ಎರಡು ರೀತಿಯಾದಂತಹ ಸಂಪನ್ಮೂಲ ಅಂತ ಹೇಳಿದ್ರೆ ರಿಸೋರ್ಸಸ್ ಅನ್ನ ಕಾಣ್ತಾ ಹೋಗಬಹುದು. ಒಂದು ಬರಿದಾಗದ ನೈಸರ್ಗಿಕ ಸಂಪನ್ಮೂಲ ಮತ್ತೆ ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ. ಇವೆರಡು ಕೂಡ ನೈಸರ್ಗಿಕವಾಗಿ ನ್ಯಾಚುರಲ್ ಆಗಿ ನಮ್ಗೆ ದೊರಕಿರೋದೆ, ಯಾವುದು ಮಾನವ ಮಾಡಿರುವಂಥದ್ದು ಅಥವಾ ಮಾನವ ನಿರ್ಮಿತವಾದಂಥದ್ದು ಅಲ್ಲ. ಆದ್ರೆ ಈ ಸಂಪನ್ಮೂಲಗಳಲ್ಲಿ ಇರುವಂತಹ ವ್ಯತ್ಯಾಸ ಏನು ಅಂದ್ರೆ, ನಿಸರ್ಗದಲ್ಲಿ ಈ ಸಂಪನ್ಮೂಲಗಳು ಅಪರಿಮಿತ ಯಾವ ಪ್ರಮಾಣದಲ್ಲಿ ಇರುವಂತಹ ಸಂಪನ್ಮೂಲವನ್ನ ಬರಿದಾಗದ ಅಂದ್ರೆ ಖಾಲಿ ಆಗದೆ ಇರುವಂತಹ ಸಂಪನ್ಮೂಲ ಅಂತ ಕರಿತೀವಿ. ಎಷ್ಟೇ ಮಾನವ ಚಟುವಟಿಕೆ ಮಾಡಿದ್ರು ಕೂಡ ಅದು ಖಾಲಿ ಆಗಲ್ಲ. ಮತ್ತೆ ಅದೇ ರೀತಿ ಅದರ ಆಪೋಸಿಟ್ ತುಂಬಾ ಲಿಮಿಟೆಡ್ ಆಗಿ ಸೀಮಿತವಾಗಿ ಇರುವಂತಹದ್ದು ಅಂದ್ರೆ ಬರಿದಾಗುವಂತಹ ನೈಸರ್ಗಿಕ ಸಂಪನ್ಮೂಲಗಳು.
ಒಂದ್ ನಿಮಿಷ, ನನ್ನ ಸ್ಕ್ರೀನ್ ಅನ್ನ ಮತ್ತೊಮ್ಮೆ ಶೇರ್ ಮಾಡ್ತೀನಿ. ಎಸ್, ಕಾಣ್ತಾ ಇರಬಹುದು ನಿಮ್ಗೆ. ಬರಿದಾಗುವ ಸಂಪನ್ಮೂಲಗಳು ಒಮ್ಮೆ ಬಳಸಿದಾಗ ಮತ್ತೆ ಸಿಗೋದಿಲ್ಲ. ಉದಾಹರಣೆಗೆ ಕಲ್ಲಿದ್ದಲು, ಕೋಲ್, ಪೆಟ್ರೋಲಿಯಂ. ಆದರೆ ಬರಿದಾಗದ ಸಂಪನ್ಮೂಲಗಳು ಪುನರ್ ಉತ್ಪಾದನೆಗೊಳ್ಳುತ್ತವೆ ಅಥವಾ ನವೀಕರಿಸಲ್ಪಡುತ್ತವೆ. ಉದಾಹರಣೆಗೆ ಸೌರಶಕ್ತಿ. ಸೊ ಅದನ್ನ ಒಂದ್ಸಲ ಬಳಸ್ಕೊಂಡ ತಕ್ಷಣ ಖಾಲಿ ಆಗುತ್ತಾ? ಇಲ್ಲ ಅಲ್ವಾ? 10 ವರ್ಷದ ಹಿಂದೆನೂ ಬಳಸ್ಕೊಂತಾ ಇದ್ವಿ, 100 ವರ್ಷ ಆದ್ಮೇಲೂ ಬಳಸ್ಕೊಂತೀವಿ. ಸೌರಶಕ್ತಿ, ಗಾಳಿ, ನೀರು ಇತ್ಯಾದಿ. ಬರಿದಾಗುವ ಸಂಪನ್ಮೂಲಗಳು ಸೀಮಿತವಾಗಿದ್ದು, ಲಿಮಿಟೆಡ್ ಆಗಿದ್ದು, ಅತಿಯಾದ ಬಳಕೆಯು ಅವುಗಳನ್ನ ಖಾಲಿ ಮಾಡುತ್ತೆ. ಆದ್ರೆ ಬರಿದಾಗದ ಸಂಪನ್ಮೂಲಗಳು ನಿರಂತರವಾಗಿ ಲಭ್ಯವಿರುತ್ತೆ ಮತ್ತು ನವೀಕರಿಸಬಹುದು, ಅದನ್ನ ಯೂಸ್ ಮಾಡ್ಕೊಂತ ಹೋಗಬಹುದು. ಸೊ ಈಗ ಬರಿದಾಗುವ ಸಂಪನ್ಮೂಲಗಳು ಅಂದ್ರೆ ಒಮ್ಮೆ ಬಳಸಿದ ನಂತರ ಖಾಲಿ ಆಗುತ್ತೆ ಮತ್ತೆ ನೈಸರ್ಗಿಕವಾಗಿ ಮರುಪೂರ್ಣಗೊಳ್ಳಲು ಲಕ್ಷಾಂತರ ವರ್ಷಗಳು ತೆಗೆದುಕೊಳ್ಳುತ್ತೆ. ಯಾಕೆ ಮೇಡಮ್ ಲಕ್ಷಾಂತರ ವರ್ಷಗಳು? ಈಗ ನಾನು ಕಲ್ಲಿದ್ದಲಿನ ಇತಿಹಾಸವನ್ನ ಹೇಳಿದಾಗ ನಿಮ್ಗೆ ಅದೇ ರೀತಿ ಅನ್ಸುತ್ತೆ ನೋಡಿ. ಈ ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ನ್ಯಾಚುರಲ್ ಆಯಿಲ್ಸ್, ಸಾರಿ ಗ್ಯಾಸಸ್ ಮತ್ತು ಖನಿಜಗಳು. ಖನಿಜಗಳು ಅಂದ್ರೆ ಮಿನರಲ್ಸ್, ಅದ್ರ ಪಕ್ಕ ನೀವು ಬರ್ಕೊಬಹುದು. ಇವುಗಳೆಲ್ಲ ಕೂಡ ಏನಾಗುತ್ತೆ, ಅತಿಯಾದ ಬಳಕೆಯಿಂದ ಏನಾಗುತ್ತೆ, ಇದು ಪರಿಸರಕ್ಕೆ ಹಾನಿಯನ್ನ ಉಂಟು ಮಾಡುತ್ತೆ ಮತ್ತು ಸಂಪನ್ಮೂಲಗಳ ಕೊರತೆಗೆ ಕಾರಣ ಆಗುತ್ತೆ. There will be scarcity of the resources. ಬರಿದಾಗದ ಸಂಪನ್ಮೂಲಗಳು ಅಂದ್ರೆ ಖಾಲಿ ಆಗದೆ ಇರುವಂತಹ ಸಂಪನ್ಮೂಲಗಳು, ಇವುಗಳು ನೈಸರ್ಗಿಕವಾಗಿ ನಿರಂತರವಾಗಿ ಪುನರ್ ಉತ್ಪಾದನೆಗೊಳ್ಳುವ ಅಥವಾ ನವೀಕರಿಸುವ ಪ್ರಕ್ರಿಯೆಯನ್ನ ಹೊಂದಿರುತ್ತೆ. ಲೈಕ್ ಸೌರಶಕ್ತಿ, ಗಾಳಿ, ನೀರು ಮತ್ತೆ ಸೂರ್ಯನಿಂದ ಉಂಟಾಗುವಂತಹ ಶಾಖಗಳು. ಇವುಗಳ ಪ್ರಯೋಜನ, ಇವುಗಳನ್ನ ನಾವು ನಿರಂತರವಾಗಿ ಬಳಸಬಹುದಾಗಿದೆ ಮತ್ತು ಇದು ಪರಿಸರ ಸ್ನೇಹಿಯು ಕೂಡ ಆಗಿರುತ್ತೆ. ಎಲ್ಲಾದ್ರೂ ಹೆಚ್ಚಾಗಿ ನಾವು ಸೂರ್ಯನ ಬೆಳಕಿನಿಂದ ವಿದ್ಯುತ್ ಶಕ್ತಿಯನ್ನ ಪಡ್ಕೊಂಡಾಗ ಪರಿಸರಕ್ಕೆ ಹಾನಿ ಉಂಟಾಗಿದೆಯಾ? ಇಲ್ಲ ಅಲ್ವಾ? ಸೊ ಈಗ ನೋಡಿ, ಇಮೇಜ್ ನ ನೀವು ನೋಡಬಹುದು. ಸ್ವಲ್ಪ ದೊಡ್ಡದ್ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ. ಕಾಣಿಸ್ತಾ ಇದ್ಯಾ? ನೈಸರ್ಗಿಕ ಸಂಪನ್ಮೂಲಗಳು, Renewable resources ಅಂದ್ರೆ ಬರಿದಾಗದೇ ಇರುವಂತದ್ದು ಅಂತ, ಮತ್ತೆ ಅದು ರಿನ್ಯೂ ಆಗ್ತಾ ಇರುತ್ತೆ, ನವೀಕರಿಸಬಹುದಾದಂತದ್ದು ಅಂತ. ಗಿಡ, ಸೂರ್ಯ, ನೀರು ಇತ್ಯಾದಿ. ನಾನ್ Renewable ಅಂದ್ರೆ ನವೀಕರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಬರಿದಾಗುವಂತಹದ್ದು. ಉದಾಹರಣೆಗೆ ಮಿನರಲ್ಸ್ ಅಂದ್ರೆ ಖನಿಜಗಳು, ಕೋಲ್, ಕಲ್ಲಿದ್ದಲು, ಸಾಯಿಲ್, ಮಣ್ಣು, ಭೂಮಿ ಇತ್ಯಾದಿ.
ಇಲ್ಲೂ ಕಾಣಬಹುದು ನೀವು, ಸೂರ್ಯ, ಕಾಡು, ಬೆಟ್ಟ, ಖನಿಜಗಳು, ಮಣ್ಣು, ಗಾಳಿ, ಎಣ್ಣೆ, ಆಯಿಲ್, ವಾಟರ್, ನೀರು ಇತ್ಯಾದಿ ನಾವು ಕಾಣುವಂತಹ ಕೆಲವೊಂದಿಷ್ಟು ನೈಸರ್ಗಿಕ ಸಂಪನ್ಮೂಲಗಳು. ಸೊ ಇಲ್ಲೂ ಕಾಣಬಹುದು. ಅಂದ್ರೆ ಗಾಳಿಯ ಶಕ್ತಿ ಯಾವತ್ತೂ ಕೂಡ ಬರಿದಾಗಲ್ಲ, ನವೀಕರಿಸ್ಕೊಂತಾ ಹೋಗಬಹುದು. ಆದ್ರೆ LPG gas ಖಾಲಿ ಆಗುತ್ತಲ್ಲ, ಒಂದ್ ತಿಂಗಳು ಯೂಸ್ ಮಾಡಿದ ತಕ್ಷಣ ಖಾಲಿ ಆಗುತ್ತೆ, ಹೌದಾ? ಸೂರ್ಯನ ಬೆಳಕು ಹಾಗಿಲ್ಲ. ಕೋಲ್ ಅಂದ್ರೆ ಕಲ್ಲಿದ್ದಲು, ಇದು ಬರಿದಾಗ್ತಾ ಹೋಗುತ್ತೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ಈ ಕಲ್ಲಿದ್ದಲಿನ ಬಗ್ಗೆ ಒಂದು ಚುಟುಕಾದ ಮಾಹಿತಿಯನ್ನ ನಾವು ಪಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಸೊ ಏನಾಗುತ್ತೆ, ನೀವು ಒಂದು ಚಿಕ್ಕ ಚಟುವಟಿಕೆಯನ್ನ ನೀವು ಕ್ಲಾಸ್ನಲ್ಲಿ ಮಾಡಬಹುದು. ನಿಮ್ ಕ್ಲಾಸ್ನಲ್ಲಿ ಇರುವಂತಹ ನಿಮ್ಮ ಸ್ನೇಹಿತರನ್ನ ನಾಲ್ಕು ಗುಂಪಾಗಿ ವಿಂಗಡಿಸಿ. ನಾಲ್ಕು ಗುಂಪು. ಮೊದಲನೇ ಗುಂಪಲ್ಲಿ ಎಷ್ಟ್ ಜನ ಇರಿ? 3 ಜನ ಇರಿ. ಎರಡನೇ ಗುಂಪಲ್ಲಿ ಒಂದ್ 4 ಜನ ಇರಿ. ಮೂರನೇ ಗುಂಪಲ್ಲಿ ಮತ್ತೆ 3 ಜನ ಇರಿ. ನಾಲ್ಕನೇ ಗುಂಪಲ್ಲಿ ಒಂದ್ 2 ಜನ ಇರಿ. ಈ ರೀತಿಯಾಗಿ ವಿಂಗಡಿಸ್ಕೊಳ್ಳಿ ಇಷ್ಟಿಷ್ಟು ಮಕ್ಳು. ಮೊದಲನೇ ಗುಂಪು ಅವ್ರಿಗೆ ಏನ್ ಮಾಡ್ತೀನಿ, ಒಂದ್ ದೊಡ್ಡ ಪೊಟ್ಟಣದಲ್ಲಿ ನಾನು ಪಾಪ್ಕಾರ್ನ್ ಅನ್ನ ತುಂಬಿ ಕೊಡ್ತೀನಿ. ಪಾಪ್ಕಾರ್ನ್ ಅಥವಾ ಯಾವುದೇ ರೀತಿಯಾದಂತಹ ತಿಂಡಿಗಳನ್ನ ತುಂಬಿ ಕೊಡ್ತೇನೆ. 3 ಜನ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಂಚ್ಕೊಂಡು ತಿನ್ನಿ. ದೊಡ್ಡ ಪ್ಯಾಕೆಟ್ ಅಲ್ಲಿ ಪೊಟ್ಟಣದಲ್ಲಿ ಕೊಡ್ತೀನಿ. ಅದಾದ ನಂತರ ನೀವು ಎರಡನೇ ಗುಂಪು, ಆ ಗುಂಪಿಗೆ ಕೊಡ್ತೀರಾ. ಯಾವ ಗುಂಪು? ಆ ಗುಂಪು, ಆಯ್ತಾ? ಎರಡನೇ ಗುಂಪು ಕೊಡ್ತೀರಾ. ಇಲ್ಲಿರೋ 4 ಜನ ಇವ್ರು ತಿಂದು ಬಿಟ್ಟಿರುವಂತಹ ಪಾಪ್ಕಾರ್ನ್ ನ ನೀವ್ ಹಂಚ್ಕೊಂತೀರಾ. ನೀವ್ ತಿಂದಾದ್ಮೇಲೆ ಏನ್ ಮಾಡ್ತೀರಾ? ಈ ಗುಂಪು ಕೊಡ್ತೀರಾ. ಯಾವ ಗುಂಪಿಗೆ? ಈ ಗುಂಪಿಗೆ. ಈ ಗುಂಪಿಗೆ ಇವ್ರಿಬ್ರು ತಿಂದಾದ್ಮೇಲೆ ಎಷ್ಟು ಉಳ್ದಿರ್ತೋ ಅದನ್ನ ನೀವ್ ತಿನ್ಲಿಕ್ಕೆ ಹೋಗ್ತೀರಾ. ನೀವ್ ತಿಂದಾದ್ಮೇಲೆ ಕೊನೇದಾಗಿ ಯಾರು ಕೊಡ್ತೀರಾ? ಈ ಗುಂಪು ಕೊಡ್ತೀರಾ. ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ನೀವು ತಿಂದು ತೇಗಿ ಮುಗ್ಸಿದಾದ್ಮೇಲೆ ಇವ್ರಿಗ್ ಸಿಕ್ಕಿ ಇವ್ರು ತಿಂದು ತೇಗಿದಾದ್ಮೇಲೆ ಇವ್ರಿಗ್ ಸಿಕ್ಕಿ ಇವ್ರು ತಿಂದು ತೇಗಿದಾದ್ಮೇಲೆ ಕೊನೆಗೆ ಇವ್ರಿಗೆ ಸಿಗೋದೆಷ್ಟು? ಬಹಳ ಕಮ್ಮಿ ಅಷ್ಟು. ಅರ್ಥ ಆಯ್ತಾ? ಸೊ ಈ ಚಟುವಟಿಕೆ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಇದೆ, ಅದಕ್ಕೆ ಸ್ವಲ್ಪ ಮಾರ್ಪಾಡ್ ಮಾಡಿ ನಾನು ಕ್ವಿಕ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಏನಾಗುತ್ತೆ, ನಮ್ಮ ಒಂದು ಪ್ರತಿ ಗುಂಪಿಗೆ ಆ ಸಂಗ್ರಹದ ಪೂರ್ಣ ನಾವು ಕೊಟ್ಟಂಗು ಏನಾಗುತ್ತೆ, ನೆಕ್ಸ್ಟ್ ನೆಕ್ಸ್ಟ್ ಪೀಳಿಗೆಗೆ ಅದು ಕಮ್ಮಿ ಆಗ್ತಾ ಹೋಗುತ್ತಲ್ವ? ಜಾಸ್ತಿ ಆಗುತ್ತೆ ಕಮ್ಮಿ ಆಗುತ್ತಾ? ಪಾಪ್ಕಾರ್ನ್ ಕಮ್ಮಿ ಆಗ್ತಾ ಹೋಗುತ್ತೆ. ಆದ್ರೆ ನಾವ್ ಇದರಿಂದ ಏನ್ ಅರ್ಥ ಮಾಡ್ಕೊಬಹುದು ಅಂತ ಹೇಳಿದ್ರೆ, ನಮ್ಗೆ ಕೊನೆಯದಾಗಿ ಸಿಗುವಂತಹದ್ದು ಬಹಳ ಕಮ್ಮಿ ಉಳಿದಿರುತ್ತೆ. ಅದೇ ರೀತಿ ಕಲ್ಲಿದ್ದಲು, ಪೆಟ್ರೋಲು, ನೈಸರ್ಗಿಕ ಅನಿಲಗಳು, ಬರಿದಾಗುವಂತಹ ಸಂಪನ್ಮೂಲಗಳು ಇದನ್ನ ಪ್ರತಿನಿಧಿಸುತ್ತೆ. ಪ್ರತಿ ಗುಂಪು ವಿಭಿನ್ನವಾದಂತಹ ಬಳಕೆಯ ವಿನ್ಯಾಸವನ್ನ ಹೊಂದಿರುತ್ತೆ. ಯಾವುದೇ ಗುಂಪಿನ ಮೊದಲ ಪೀಳಿಗೆ ಬಳಕೆದಾರರಿಗೆ, ಆ ಗುಂಪು ಏನಿತ್ತಲ್ಲ ಅವ್ರಗಳಿಗೆ ಏನಾಗುತ್ತೆ, ಜಾಸ್ತಿ ಸಿಗುತ್ತೆ, ಕೊನೆಯಲ್ಲಿರೋರ್ಗೆ ಬಹಳ ಕಮ್ಮಿ ಸಿಗುತ್ತೆ. ಆದ್ರಿಂದ ಕೇಳಿರ್ಬಹುದು ಮನೆಯಲ್ಲಿ, ಲೈಟ್ ಅನ್ನು ಆಫ್ ಮಾಡು, ಕರೆಂಟ್ ಅನ್ನು ವೇಸ್ಟ್ ಮಾಡ್ಬೇಡ, ನೀರನ್ ವೇಸ್ಟ್ ಮಾಡ್ಬೇಡ, ಪೆಟ್ರೋಲ್ನ ವೇಸ್ಟ್ ಮಾಡ್ಬೇಡ, ಇಂಜಿನ್ ಆಫ್ ಮಾಡು, ಈ ಮಾತುಗಳನ್ನೆಲ್ಲ ಕೇಳಿದಿರಲ್ಲ ನೀವು. ಯಾತಕ್ ಹೇಳ್ತಾರೆ? ಯಾತಕ್ಕೆ ಅಂದ್ರೆ ಮುಂದಿನ ಪೀಳಿಗೆಗೂ ಅದು ಅವಶ್ಯಕ. ಸೊ ನಾವು ನಮ್ಮ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಕಲ್ಲಿದ್ದಲು ಇದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಇದಾಗಿತ್ತು ಇವತ್ತಿನ ಚುಟುಕಾದಂತಹ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಶುಭ ದಿನ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ, ನಮಸ್ಕಾರ.